ಈ ಮರಕ್ಕೆ ಗಾಯ ಮಾಡಿದರೆ ರಕ್ತವೇ ಬರುವಂಥದ್ದು. ಆ ಫ್ಯಾನಿನ ಹಗ್ಗ ಎಳೆಯುವವನಿಗೆ ಕಿವಿ ಮತ್ತು ಬಾಯಿ ಬರಬಾರ್ದಂತೆ.
ಹಾಂ ಹಾಂ ಹಾಂ
ಇವರೇ ನಾಲಿಗೆ ಕಟ್ ಮಾಡಿ ಕಿವಿ ಕೆಳಗೆ ಚಿನ್ನದ ರಸಗಳನ್ನು ಹಾಕುವಂಥದ್ದು.
ಅಪ್ಪ.
ಅದು ಲಾಸ್ಟ್ ಸಫರ್, ಯೇಸು ಕ್ರಿಸ್ತರು ಕಡೆಗೆ ಊಟ ಮಾಡಿದಂಥದ್ದು. ನಿಮಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸಿಗೆ ಮತ್ತು ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು. ನೀವು ಅವತಾರ್ ಮೂವಿ ನೋಡಿದ್ರಾ?
ಹೌದೌದು.
ಅದರಲ್ಲಿ ಒಂದು ಕುದುರೆ ಉಂಟು ಗೊತ್ತುಂಟಾ?
ಹೌದು.
ಈ ಬಸ್ತಾರ್ ಕುದುರೆಯನ್ನೇ ನೋಡಿ ಮಾಡಿದಂಥದ್ದು. ಬೆಳೆಯುವಾಗ ಗೊನೆಗಳು ಮೇಲೆ ಹೋಗುವಂಥದ್ದು, ಸಾಯುವಾಗ ಗೊನೆಗಳು ಕೆಳಗೆ ಬರುವಂಥದ್ದು. ಈಗ ಮರ ಸಾಯ್ತಾ ಉಂಟು. ಇದು ಡೆಕ್ಕಾನಿ ನವಾಬ್ ಮಾಲ್ ಅಂತೇಳಿ ಹುಮ್ನಾಬಾದಿಂದ, ಹೈದರಾಬಾದ್ ಮತ್ತು ಕರ್ನಾಟಕ ಬಾರ್ಡ್ರು.
ಹಾಂ ಹಾಂ
ಈ ವಿಜಯನಗರ ಸಾಮ್ರಾಜ್ಯವನ್ನು ಸುಟ್ಟಾಕಿದವರಲ್ಲಿ ಒಬ್ಬರದ್ದು.
ಓಹೋ.
ಬೀದರಿದ್ದು ಬಾರಿಷ ಇದು ದರ್ಬಾರು, ಅಂದರೆ ಅವರ ಫ್ಯಾಮಿಲಿದ್ದು.
ಹಾಂ ಹಾಂ
ಇವರದ್ದು ಫಾಸ್ಟ್ ಲೈಫ್, ಎಲ್ಲ ಐಟಮ್ ಇಂಪೋರ್ಟ್ ಮಾಡಿಕೊಂಡದ್ದು.
ಓಕೆ.
ಇದು ಜರ್ಮನ್ ಟೈಲ್ಸ್, ಜರ್ಮನಿಂದ.
ಜರ್ಮನ್ ಟೈಲ್ಸ್.
ಹಾಂ, ಶಾನ್ಲಿಯರ್ ಇಟಲಿ.
ಹಾಂ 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 ಹಾಂ
ವಿಂಡೋ ಗ್ಲಾಸ್ಗಳು ಮತ್ತು ಲೈಟ್ಗಳೆಲ್ಲ ಬೆಲ್ಜಿಯಂ ಗ್ಲಾಸ್ಗಳು.
ಓಕೆ.
ನಿಮಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸಿಗೆ ಮತ್ತು ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು.
ಓಹೋ.
ಹಾಂ, ಇದು ವೈನ್ ಜಾರ್ಗಳು, ಅವಾಗ ಮದಿರೆ ಅಂತ ಹೇಳಿ ಮಾಡ್ತಿದ್ರು, ಅದರ ಜಾರ್ಗಳು.
ಹಾಂ ಹೌದು.
ಮತ್ತು ಸಂಜೆ ಹೊತ್ತಿಗೆ ಇಲ್ಲಿ ಹಿಂದೂಸ್ತಾನಿ ಗಾಯನ ಹಾಕಿ ಇಲ್ಲಿ ಡ್ಯಾನ್ಸ್ ಆಗ್ತದೆ.
ಹಾಂ ಹಾಂ
ಆವಾಗ ಲೇಡೀಸ್ ಮೇಲೆ ಕುತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನಾನ ಹೇಳ್ತಾರೆ. ಜೆಂಟ್ಸ್ ಇಲ್ಲಿ ಕುತ್ಕೊಂಡು ಗಂಜೀಪ ಕಾಡಾಡುವಂಥದ್ದು. ಗಂಜೀಪ ಅಂತ ಹೇಳಿದ್ರೆ ಈಗಿನ ಇಸ್ಪೀಟ್ಗಳು.
ಹಾಂ ಹಾಂ
ಇಲ್ಲಿ ಸೆಕೆಂಡ್ ಮತ್ತು ಥರ್ಡ್ ಒನ್ ಬಿದ್ರಿ ಬ್ಯಾರ್, ಬೀದರ್ ಕಲೆ ಅಂತ ಹೇಳ್ತೇವೆ.
ಹಾಂ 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 ಹಾಂ
ಇದು ಸ್ವಲ್ಪ ಕಾಸ್ಟ್ಲಿ ಐಟಮ್. ಮತ್ತು ಇಲ್ಲಿ ನವಾಬ ಕೂತ್ಕೊಳ್ತಾನೆ, ಅದು ಫ್ಯಾನ್, ಅದಕ್ಕೆ ಪಂಕಾ ಫುಲ್ಲರ್ ಅಂತ ಹೇಳ್ಬೋದು.
ಹಾಂ ಹಾಂ ಪಂಕ ಫುಲ್ಲರ್. ಹಾಂ ಹಾಂ
ಹಾಂ, ಆ ಫ ಅದಕ್ಕೆ ಪಂಕಾ ಫುಲ್ಲರ್ ಅಂತ ಹೇಳ್ತಾರೆ. ಆ ಫ್ಯಾನಿನ ಹಗ್ಗ ಎಳಿಲಿಕ್ಕೆ ಅಲ್ಲೊಬ್ಬ ಕೂತ್ಕೊಳ್ತಾನೆ.
ಹ್ಞೂ
ಆ ಫ್ಯಾನಿನ ಹಗ್ಗ ಎಳೆಯುವವನಿಗೆ ಕಿವಿ ಮತ್ತು ಬಾಯಿ ಬರಬಾರ್ದಂತೆ.
ಹಾಂ ಹಾಂ ಹಾಂ
ಯಾಕೆ ಗೊತ್ತಾಯ್ತಾ?
ಹಾಂ ಏ ರಾಜನ ಯಾವುದೇ ರೀತಿಯ ಒಂದು ಕೇಳಿಸ್ಕೊಳ್ಬಾರ್ದು.
ಹಾಂ, ಇವರು ಮಾತಾಡಿದವನು ಕೇಳಬಾರ್ದು, ಕೇಳಿದ್ದನ್ನು ಮತ್ತೊಂದು ಕಡೆ ಹೇಳಬಾರ್ದು ಅಂತೇಳಿ.
ಒಬ್ಬ. ಹಾಂ
ಅಂದರೆ ಕಿವಿ ಮತ್ತು ಬಾಯಿ ಇಲ್ಲದವನನ್ನು ಕೂತ್ಕೊಳ್ಸುವುದಿಲ್ಲ, ಇವರೇ ನಾಲಿಗೆ ಕಟ್ ಮಾಡಿ ಕಿವಿ ಕೆಳಗೆ ಚಿನ್ನದ ರಸಗಳನ್ನು ಹಾಕುವಂಥದ್ದು.
ಅಬ್ಬ. ಹಾಂ ಹಾಂ ಹಾಂ
ಹೈದರಾಬಾದ್ ಬಿರಿಯಾನಿ, ಮೊಘಲ್ ರೈಸ್ ಅಂತೇಳಿ ಇವರೇ ಬ್ರೀಡ್ ಮಾಡಿದ್ದು. ಇವರು ನಮ್ಮ ಕರ್ನಾಟಕದಿಂದ ಎಷ್ಟು ಸಂಪತ್ತು ತಗೊಂಡೋಗಿದ್ದಾರೆ ಅಂತ ಹೇಳಿದರೆ, ಎತ್ತಿನ ಗಾಡಿಯಲ್ಲಿ ತುಂಬಿಸಿ ತಗೊಂಡೋದದ್ದು.
ಹಾಂ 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 ಹಾಂ
ಇಲ್ಲಿ ತುಂಬಿಸಿ ಚಿನ್ನ ಹೈದರಾಬಾದಿಗೆ ಹೋಗುವ ತನಕ ಬಿತ್ಕೊಂಡು ಹೋಗಿದಂತೆ. ಅಂದರೆ ವಿಜಯನಗರ ಸಾಮ್ರಾಜ್ಯ ಸಂಪತ್ತು ಖಾಲಿ ಮಾಡಲಿಕ್ಕೆ ಇವರಿಗೆ ಆರು ತಿಂಗಳು ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮನ್ನು ಸುರಿಗಾಳಿದವ ಪೋರ್ಚುಗೀಸ್, ಅವರು ಮುನ್ನೂರು ವರ್ಷ ಆಳಿದ್ದಾರೆ.
ಹ್ಞೂ ಹ್ಞೂ
ಅವರು ತಗೊಂಡೋದ ಸಂಪತ್ತಲ್ಲಿ ಭಾರತವನ್ನು ಮತ್ತೆ ನೂರು ವರ್ಷ ಸಾಕ್ಬೋದಿತ್ತಂತೆ. ಅಷ್ಟು ಸಂಪತ್ತು ಅವರು ತಗೊಂಡೋಗಿದ್ದಾರೆ.
ಹ್ಞೂ
ಮತ್ತೊಂದೇನಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಸ್ಕಿಲ್ ಇತ್ತು, ಹತ್ತಿಯ ನೂಲಲ್ಲಿ ಒಂದು ಬಟ್ಟೆ ಮಾಡ್ತಿದ್ರು. ಅದು ಎಷ್ಟು ತೆಳು ಅಂತ ಹೇಳಿದರೆ ಬೆಂಕಿಪಟ್ಟಣದಲ್ಲಿ ಹಾಕಿ ತಗೊಂಡು ಹೋಗ್ಬೋದಿತ್ತು.
ಹಾಂ ಹಾಂ ಹಾಂ
ಅದಕ್ಕೆ ಮಸ್ಲಿನ್ ಬಟ್ಟೆ ಅಂತ ಹೇಳುವಂಥದ್ದು.
ಹಾಂ
ಹಾಂ, ಅದನ್ನು ಮಾಡ್ತಿದ್ದದ್ದು ಬಾಂಗ್ಲಾ, ಢಾಕಾದಲ್ಲಿ.
ಮಸ್ಲಿನ್ ಬಟ್ಟೆ. ಹಾಂ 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 ಹಾಂ
ಆವಾಗ ಭಾರತವಿತ್ತು. ಅಲ್ಲಿಗೆ ಹೋದ ಬ್ರಿಟಿಷರು ಆ ನೂಲುಗಳನ್ನು ಯಾರೆಲ್ಲ ಮಾಡ್ತಿದ್ದಾರೆ ಅವರೆಲ್ಲರ ಹೆಬ್ಬೆರಳನ್ನು ಕಟ್ ಮಾಡಿ ಬಂದಿದ್ದಾರೆ. ಯಾಕಂತ ಹೇಳಿದರೆ ನಾವು ಅವರಿಂದ ಬಟ್ಟೆ ಪರ್ಚೇಸ್ ಮಾಡಬೇಕಂತೇಳಿ. ಅವರು ಕೊಟ್ಟದ್ದು ನಮಗೆ ಪೊಲಿಸ್ಟರ್.
ಹಾಂ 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 ಅದಾದಮೇಲೆ ಪಾಲಿಸ್ಟರ್ ಬಂದದ್ದು.
ಹಾಂ, ಪೊಲಿಸ್ಟರ್.
ಓಕೆ.
ಇಲ್ಲಿ ಮೇಲೆ ಸಹ ಬೆಲ್ಜಿಯಂ ಗ್ಲಾಸ್ ಇತ್ತು, ಅದು ಸಿಗಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಇಲ್ಲಿ ಫೈಬರ್ ಶೀಟ್ ಹಾಕಿದಂಥದ್ದು.
ಹಾಂ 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 ಅಂದರೆ ಇದೇ ಮಾಡೆಲಲ್ಲಿ ಇತ್ತು ಅಂತ ರೌಂಡ್.
ಹಾಂ, ಸೇಮ್ ಇತ್ತು.
ಹಾಂ ಹಾಂ. ಇದು ಸಹ ಅವ್ರು ಪರ್ಚೇಸ್ ಮಾಡಿ ತಂದದ್ದು.
ಇದು ಪರ್ಚೇಸ್ ಮಾಡಿದಂಥದ್ದು.
ಓಕೆ ಓಕೆ.
ಇದರಲ್ಲಿ ಇದು ಮೊಘಲ್ ಚಿತ್ರ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ.
ಮೊಘಲ್ ಚಿತ್ರದಲ್ಲಿ ಜಾಸ್ತಿ ಹೂವಿನ ಇದು ಜಾಸ್ತಿ ಮಾಡ್ತಾರೆ ಅದರಲ್ಲಿ.
ಆರ್ಕಿಟೆಕ್ಟ್. ಹೌದೌದು ಹೌದು
ಹ್ಞೂ ಇದು ಲೆಗ್ ಹಾರ್ಮೋನಿಯಂ. ನಮಗೆ ನಾಟಕಗಳಲ್ಲಿ ಸುರಿಗೆ ಬಂದದ್ದು ಲೆಗ್ ಹಾರ್ಮೋನಿಯಂಗಳು, ನಂತರ ಕೈಯಲ್ಲಿ ಬಾರಿಸುವಂಥದ್ದು.
ಹೌದು ಹೌದೌದು ಹೌದು. ಇದು ಫಸ್ಟ್ ಮಾಡೆಲ್, ಕಾಲಲ್ಲಿ ಗಾಳಿ ಹಾಕೋದು, ಗ್ರಾಮಫೋನ್.
ಹಾಂ ಹಾಂ ಅದು ಗ್ರಾಮಫೋನ್
ಹೌದು. ಹಾಂ, ಇದು ಇವತ್ತಿಗೆ ಸಹ ಹಳ್ಳಿಗಳಲ್ಲಿ ಯೂಸ್ ಮಾಡ್ತಾರೆ, ಡ್ರಾಮಾಗಳಲ್ಲಿ ಯೂಸ್ ಮಾಡ್ತಾರೆ.
ಯೂಸ್ ಮಾಡ್ತಿದ್ದಾರೆ.
ಇದು ಫೋಲ್ಡ್ ಆಗ್ತದೆ, ಇದು ಹೀಗೆ ಫೋಲ್ಡ್ ಆಗಿ ತಗೊಂಡು ಹೋಗ್ತಾರೆ.
ಹಾಂ, ಅದು ಹಾಂ
ಹೌದು. ಹ್ಞೂ, ಭಾರಿ ಪೇಷನ್ಸ್ ಬೇಕು ಮಾತ್ರ ಕಲೆಕ್ಷನ್ ಮಾಡಲಿಕ್ಕೆ, ಇಟ್ಕೊಳ್ಳಿಕ್ಕೆ, ಮೇಂಟೈನ್ ಮಾಡಲಿಕ್ಕೆ.
ಹ್ಞೂ ಇದು ಮ್ಯಾಂಗ್ಳೂರಿಯನ್ ಕ್ರಿಶ್ಚಿಯನ್ ಹೌಸ್, ಪಳ್ನೀರು ಏರಿಯಾದಿಂದ.
ಹಾಂ ಹಾಂ
ಇವರಿಗೆ ಚಿಕ್ಕಮಂಗ್ಳೂರಲ್ಲಿ ಕಾಫಿ ಎಸ್ಟೇಟ್ ಇತ್ತು, ಹಾಗಾಗಿ ಸ್ವಲ್ಪ ಶ್ರೀಮಂತರು.
ಹಾಂ ಹಾಂ ಹಾಂ
ಈ ಓಪನ್ ಪೋರ್ಟಿಗೂ ಬಂದದ್ದು ನಮಗೆ ಪೋರ್ಚುಗೀಸ್ ಬಂದಮೇಲೆ.
ಹಾಂ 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 ಹಾಂ.
ನಮ್ಮಲ್ಲಿ ಈ ಸಿಸ್ಟಮ್ಗಳೇ ಇರಲಿಲ್ಲ, ಅವ್ರು ಬಂದ ಮೇಲೆ ಈ ಸಿಸ್ಟಮ್ಗಳು ಬಂದದ್ದು.
ಹೌದೌದು. ಹಾಂ ಹಾಂ
ನಮಗೆ ಹಂಚುಗಳಿದ್ದದ್ದು ಬೇಸಿಲ್ ಮಿಷಿನ್.
ಹಾಂ ಹಾಂ
ಅವರು ಹೋಗುವಾಗ ನಾವು ಮಾಡಬಾರ್ದು ಅಂತೇಳಿ ಆ ಅಚ್ಚುಗಳನ್ನೆಲ್ಲ ಸಮುದ್ರಕ್ಕೆ ಬಿಸಾಡಿ ಹೋದದ್ದು.
ಹಾಂ.
ನಂತರ ನಾವು Mangalore ಟೈಲ್ಸ್ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿದ್ದು. ಈಗ ಬರುವಂಥದ್ದೆಲ್ಲ Mangalore tiles.
Mangalore tiles,
ಇದು news paper stand,
news paper stand. ಹಾಂ ಹಾಂ ಹಾಂ
ಇದು ನ್ಯೂಸ್ ಪೇಪರ್ ಸ್ಟ್ಯಾಂಡ್. ಇದು ಪ್ಲಾಂಟೇಜ್ ಚೇರ್, ಕಾಫಿ ತೋಟಗಳಲ್ಲಿ ಕಾಲ ಮೇಲೆ ಹಾಕಿ ರೆಸ್ಟ್ ಮಾಡುವಂಥದ್ದು.
ಹಾಂ ಹಾಂ ಹಾಂ
ಇದು ವಕೀಲ್ ಬೆಂಚ್ ಅಂತೇಳಿ, ಅಂದರೆ ಕೋರ್ಟ್ಗಳಲ್ಲಿದ್ದದ್ದು, ನಂತರ ಮನೆಗಳಿಗೆ ಬಂದದ್ದು. ಇದಕ್ಕೆ ಹೆಸರೇ ವಕೀಲ್ ಬೆಂಚ್ ಅಂತೇಳಿ.
ಹಾಂ ಹಾಂ ಹಾಂ. ವಕೀಲ್ ಬೆಂಚ.
ಹಾಂ,
ಹಾಂ
ಇದು ಇಟಾಲಿಯನ್ ಕಾಟ್, ಕ್ಯಾಮರಾ, ಮತ್ತು ಇವರು ಶಿಕಾರಿಗೆಲ್ಲ ಹೋಗ್ತಿದ್ರು, ಹಾಗಾಗಿ ಬಂದೂಕು.
ಹಾಂ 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 ಹಾಂ.
ಇದು ಮಕ್ಕಳದ್ದು ಟ್ರೈಸೈಕಲ್, ರಬ್ಬರ್ ಕಬ್ಬಿಣ ಮರ, ಆವಾಗ ಪ್ಲಾಸ್ಟಿಕ್ ಇರಲಿಲ್ಲ.
ಟ್ರೈಸೈಕಲ್, ಪ್ಲಾಸ್ಟಿಕ್ ಇರಲಿಲ್ಲ. ಹೌದು.
ಇದು ರೇಡಿಯೋ,
ಹಾಂ.
ಅದು ರೇಡಿಯೋ. ಅದರ ಕೆಳಗಿದ್ದದ್ದು kerosene ice maker, kerosene kerosene ಉಪಯೋಗಿಸಿ ಐಸ್ ಮಾಡ್ತಿದ್ದದ್ದು.
ಹ್ಞೂ. ಹಾಂ. ಹಾಂ
ಅದು ಕೆರೋಸಿನ್ ಪ್ರೊಜೆಕ್ಟರ್, ಅಂದರೆ ಹಾಂ ಅಂದರೆ ವಿಡಿಯೋ ಅಲ್ಲ, ಸ್ಲೈಡರ್ಗಳು.
ಹಾಂ ಹಾಂ. ಓ, ಕೆರೋಸಿನ್ ಪ್ರೊಜೆಕ್ಟರ್. ಹಾಂ ಹಾಂ ಹಾಂ. ಸ್ಲೈಡರ್ಗಳು.
ಮತ್ತು ಆ ಗಿಟಾರಿದ್ದು ಕವರ್ ಉಂಟಲ್ಲ, ಅದು ಆಲಿಗೇಟರ್ ಸ್ಕಿನ್, ಮೊಸಳೆಯಲ್ಲಿ ಮತ್ತೊಂದು ಜಾತಿ ಬರ್ತದೆ, ಅದರ ಚರ್ಮ.
ಹಾಂ. ಓ, ಎಲಿಗೇಟರ್. ಹೌದು. ಹಾಂ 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 ಹಾಂ
ಇಲ್ಲಿ ಲಾಕರ್ ನೋಡ್ಬೋದು, ಮರದ್ದೇ.
ಹಾಂ ಹಾಂ.
ಇದರಲ್ಲಿ ಸೀಕ್ರೆಟ್ ಲಾಕರ್ ಎಲ್ಲ ಉಂಟು.
ಆಗ ಎಂತ ಇದು ಟೀ ಕುಡ್ ಯೂಸ್ ಮಾಡ್ತಿದ್ರಾ?
ಹಾಂ, ಟೀ ಇದು ಲಾಕರ್, ಅದರಲ್ಲಿ ಸೀಕ್ರೆಟ್ ಲಾಕರ್ ಎಲ್ಲ ಉಂಟು.
ಟೀಕ್ ಅಲ್ಲ ಇದೆಲ್ಲ? ಹಾಂ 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 ಹಾಂ
ಅದು ಕುಕ್ಕು ಗಡಿಯಾರ, ಜರ್ಮನಿ.
ಹಾಂ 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 ಹಾಂ
ಇದು ಕೇರಳ ಚರ್ಚಿನ ಮೂರ್ತಿಗಳು. ಇದು ಕ್ಯಾಂಡಲ್ ಸ್ಟ್ಯಾಂಡ್, ಇದು ಈಸ್ಟರ್ ಕ್ಯಾಂಡಲ್.
ಹಾಂ ಹಾಂ ಹಾಂ. ಕ್ಯಾಂಡ್ಲ್. ಹಾಂ ಹಾಂ ಹಾಂ.
ಹಾಂ, ಅದಕ್ಕೆ ಹೆಸರೇ ಈಸ್ಟರ್ ಕ್ಯಾಂಡಲ್ ಅಂತೇಳಿ.
ದೊಡ್ಡ ಕ್ಯಾಂಡ್ಲ್. ಹಾಂ ಹಾಂ ಹಾಂ.
ಇಲ್ಲಿ ಚಿ ಕಿಚನ್ ಮತ್ತು ಡೈನಿಂಗ್ ಕಾಣ್ಬೋದು.
ಹ್ಞೂ.
ಅದು ಲಾಸ್ಟ್ ಸಫರ್, ಯೇಸು ಕ್ರಿಸ್ತರು ಕಡೆಗೆ ಊಟ ಮಾಡಿದಂಥದ್ದು. ಇದು ಕಾಫಿ ಗ್ರೈಂಡರ್, ಕಾಫಿ ಬೀಜ ಹುಡಿ ಮಾಡುವಂಥದ್ದು.
ಹಾಂ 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 ಹಾಂ
ಅಲ್ಲಿ ಕಡಪದಲ್ಲಿ ಮತ್ತೊಂದು ಸಣ್ಣದುಂಟು ನೋಡಿ ಅಲ್ಲಿ, ಅದು ಕೀಮಾ ಮಾಡುವಂಥದ್ದು, ಅಂದರೆ ಮಾಂಸವನ್ನು ಚೀಸ್ ಮಾಡುವಂಥದ್ದು.
ಹೌದೌದು. ಹಾಂ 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 ಕೀಮಾ ಮಾಡೋದು. ಓಕೆ.
ಇದು ಐಟಮ್ ಎಲ್ಲ ಪೋರ್ಸಿಲಿನ್ ಐಟಮ್ಗಳು.
ಹಾಂ ಹಾಂ
ಇದು ಆಲ್ವಿನ್ ಅವರದ್ದು ಕೆರೋಸಿನ್ ರನ್ನಿಂಗ್ ಫ್ರಿಡ್ಜ್. ಅಂದರೆ ಇದರಲ್ಲಿ ಸಾಧಾರಣ ಮಟ್ಟಿನ ಒಂದು ಕೋಲ್ಡ್ ಮಾತ್ರ, ಐಸ್ ಎಲ್ಲ ಮಾಡುವಂಥದ್ದು ಐಸ್ ಮೇಕರಲ್ಲಿ.
ಓ ಹಾಂ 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 ಹಾಗೆ ಹಾಗೆ.
ಹಾಗೆ ಇಲ್ಲಿ ಮತ್ತೊಂದು ಬೆಡ್ರೂಮ್ ಕಾಣ್ಬೋದು.
ಓಕೆ.
ಇದು ಟೇಬಲ್ ಫ್ಯಾನ್ ಸ್ಟ್ಯಾಂಡ್, ಈಚೆ ಚೇರ್, ಕಾಟ್, ಕ್ರೀಡೆ.
ಹಾಂ ಹಾಂ ಹಾಂ
ಇದೆಲ್ಲ ನಮಗೆ ಪೋರ್ಚುಗೀಸ್ ಬಂದ ಮೇಲೆ.
ಓಕೆ. ಹಾಂ
ಇದು ಬಾಲ್ಕನಿ.
ಹಾಂ ಒಂದು ಬಾಲ್ಕನಿ ಸ್ಪೇಸ್.
ಇದು ಗೋಲಿ ಸೋಡಾ ಮೇಕಿಂಗ್, water filter, gramophone.
ಹ್ಞೂ ಹಾಂ ಗೊಲಿಸು.
ಇದು ಸಂಜೆ ಹೊತ್ತಿಗೆ ಅವರದ್ದು ಡ್ರಾಯಿಂಗ್ ರೂಮ್.
ವಾಟರ್ ಫಿಲ್ಟರ್ ಸಹ ಆಗಿತ್ತಲ್ಲ.
ಹಾಂ, ಆವಾಗ ವಾಟರ್ ಫಿಲ್ಟರ್ ಇತ್ತು.
ಹಾಂ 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 ಹಾಂ
ಇದು ರಕ್ತ ಹೊನ್ನೆ ಮರ ಅಂತೇಳಿ.
ಹಾಂ ರಕ್ತ ಹೊನ್ನೆ ಮರ. ಹಾಂ ಹಾಂ ಹಾಂ
ಹಾಂ, ಇದರಲ್ಲಿ ಮೂರು ಟೈಪಿನ ಮರ ಬರ್ತದೆ, ರಕ್ತ ಹೊನ್ನೆ, ಸಿರಿ ಹೊನ್ನೆ, ಹೊಳೆ ಹೊನ್ನೆ ಅಂತೇಳಿ.
ಹಾಂ
ಹೊಳೆ ಹೊನ್ನೆ ಕಾಯಿಯಲ್ಲಿ ಎಣ್ಣೆ ಮಾಡುವಂಥದ್ದು.
ಹಾಂ
ಸಿರಿ ಹೊನ್ನೆಗಳಲ್ಲಿ ಗಾಡಿಯ ಚಕ್ರಗಳುಂಟಲ್ಲ, ಅದು ಸಾಗುವಾನಿ ಬಿಟ್ಟರೆ ಸಿರಿ ಹೊನ್ನೆಯಲ್ಲಿ ಮಾತ್ರ, ಮತ್ತು ಯಾವ ಮರದಲ್ಲಿ ಮಾಡುವುದಿಲ್ಲ.
ಹಾಂ ಹಾಂ ಸರಿ ಹೊನ್ನೆ. ಹಾಂ ಹಾಂ
ಇದರಲ್ಲಿ ಕಿಟಕಿ ಬಾಗಿಲೆಲ್ಲವನ್ನು ಮಾಡ್ತಾರೆ.
ಹಾಂ ಹಾಂ
ಇದರ ಸ್ಪೆಷಲ್ ಏನು ಗೊತ್ತುಂಟಾ? ಈ ಮರಕ್ಕೆ ಗಾಯ ಮಾಡಿದರೆ ರಕ್ತವೇ ಬರುವಂಥದ್ದು.
ಹೋ
ಅಂದರೆ ಮುಂಚಿನ ಕಾಲದಲ್ಲಿ ರಾಜ ಯಾರನ್ನಾದರೂ ಕೊಲ್ಲಿಕ್ಕೆ ಕಳಿಸಿದರೆ ಕೊಲ್ಲುವವನಿಗೆ ಇಷ್ಟ ಇಲ್ಲದಿದ್ದರೆ ಅವನನ್ನು ಬಿಟ್ಟು ಬಂದು ಈ ಮರದ ರಸವನ್ನು ತಂದು ತೋರಿಸುವಂಥದ್ದು, ನಾನು ಕೊಂದು ಬಂದಿದ್ದೇನೆ ಅಂತ.
ಹಾಂ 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 ಕೊಂದು ಬಂದಿದ್ದೇನೆ ಅಂತ. ಹಾಂ ಹಾಂ ಹಾಂ
ಹಾಗೆ ಇದರಲ್ಲಿ ಒಂಬತ್ತು ಮ್ಯೂಸಿಯಂಗಳುಂಟು. ಅದು ಅದು ಯಾವುದು ಓಪನ್ ಮಾಡಲಿಲ್ಲ, ಮೇಂಟೆನೆನ್ಸ್ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ.
ಒಂಬತ್ತು ಮ್ಯೂಸಿಯಂ. ಹಾಂ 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 ಓಕೆ. ಇದರ ಒಳಗೆ ನೀವು ಹೇಳ್ತಾ ಇರೋದು ಇನ್ನೂ ಸಹ?
ಇಲ್ಲಿ ಇದ್ರ ಒಳಗೆ ಇದೆ ಇದೇ ಎಲ್ಲ ಮ್ಯೂಸಿಯಂಗಳು.
ಹಾಂ. ಓ ಹೋ ಹೋ ಹೋ
ಅದು ಮೇಂಟೆನೆನ್ಸ್ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಓಪನ್ ಮಾಡಲಿಲ್ಲ. ಈ ಬಿಲ್ಡಿಂಗ್ ಉಂಟಲ್ಲ, ಇಲ್ಲಿ ಲೋಕಲ್ ಸಿಗುವಂಥ ಕಲ್ಲು ಲ್ಯಾಟ್ರೈಸ್ ಲ್ಯಾಟ್ರೈ ಸ್ಟೋನಲ್ಲಿ ಹೇಗೆ ಕಟ್ಬೋದು ಅಂತ ತೋರಿಸ್ಲಿಕ್ಕೆ ಶೆಣೈ ಈ ಬಿಲ್ಡಿಂಗ್ ಕಟ್ಟಿದಂಥದ್ದು.
ಹಾಂ ವಾ ವಾ ವಾ. ಹಾಂ, ಇದರಲ್ಲಿ ನಾನು ಆ್ಯಕ್ಚುಲಿ ಈ ಥರ ರೌಂಡ್ ಶೇಪ್ ಕೊಡ್ಬೋದು ಅಂತ ಗೊತ್ತಿರಲಿಲ್ಲ ನನಗೆ.
ಹಾಂ, ಅದಕ್ಕೋಸ್ಕರ ಅವರು ಇಲ್ಲಿ ತೋರಿಸಿದಂಥದ್ದು.
ಹಾಂ ಹಾಂ ಹಾಂ
ಇದರ ಒಳಗೆ ರವಿವರ್ಮ ಲಿಥೋಗ್ರಫಿ ಪ್ರಿಂಟ್ ಉಂಟು.
ಹಾಂ ರವಿವರ್ಮ ಅವ್ರದ್ದು.
ಹಾಂ, ಲಿಥೋ ಅಂತ ಹೇಳಿದರೆ ಅವರು ಪುಣೆಯಲ್ಲಿ ಒಂದು ಪ್ರೆಸ್ ಓಪನ್ ಮಾಡಿದರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ಆ ಪ್ರಿಂಟ್ಗಳು ಅವರಿಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಅವರು ಅದನ್ನು ಸೇಲ್ ಮಾಡಿಬಿಟ್ರು ಜರ್ಮನಿಯವರಿಗೆ.
ಹ್ಞೂ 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 ಹ್ಞೂ
ಅದು ಕಾಲಕ್ರಮೇಣ ನಡೀತಿತ್ತು.
ಹ್ಞೂ
ನಂತರ ಒಂದು ದಿವಸ ಬೆಂಕಿ ಬಿದ್ದಾಗ ಅತ ಅದರ ಮೆಷನರಿಗಳನ್ನು ತಂದು ಇಲ್ಲಿಟ್ಟಿದ್ದೇವೆ.
ಹಾಂ ಹಾಂ ಹಾಂ
ಇದರಲ್ಲಿ ಇದು ಮೂರು ವೀರಗಲ್ಲುಗಳು.
ವೀರಕಲ್ಲು. ಹಾಂ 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 ಹೌದು.
ಇದು ಸತಿಸಾಗಮನ. ಸತಿಸಾಗಮನ ಗೊತ್ತುಂಟಲ್ಲ, ಗಂಡ ಸತ್ತ ಚಿತೆಗೆ ಹೆಂಡತಿ ಹಾರುವಂಥದ್ದು, ಅದರ ಕಲ್ಲು.
ಹ್ಞೂ ಹ್ಞೂ ಹ್ಞೂ
ಸತಿಸಾಗಮನ ಅಂತ ಹೇಳಿದ್ರೆ ಅಲ್ಲಿ ಕೈಯ ಎರಡು ಚಿತ್ರ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದರಲ್ಲಿ ಅವನಿಗೆ ಎರಡು ಹೆಂಡತಿ, ಹಾಗೆ ಐದು ಕೈ ತನಕ ಬರ್ತದೆ ಅಂತ ಇದರಲ್ಲಿ.
ಓಕೆ. ಹಾಂ ಹ್ಞೂ ಹ್ಞೂ
ಇದು ದೇವಸ್ಥಾನದ ಕಲ್ಲುಗಳು.
ದೇವಸ್ಥಾನದ ಕಲ್ಲುಗಳಲ್ಲ.
ಹಾಂ, ದೇವಸ್ಥಾನದ.
ಹಾಂ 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 ಇದೆಲ್ಲ ಪಿ ಒ ಪಿಯಾ?
ಇದು ಮೂರ್ತಿ ಕೆತ್ತನೆಗಳು. ಅಲ್ಲ, ಸಿ ಸುಣ್ಣು, ಸಿಮೆಂಟು ಮತ್ತು ಕಲ್ಲು ಎಲ್ಲ ಉಂಟು ಅದರಲ್ಲಿ.
ಕಲ್ಲ ಕಲ್ಲ. ಹಾಂ ಹಾಂ Okay okay.
ಇದು ಮಧ್ಯಪ್ರದೇಶ ಛತ್ತೀಸ್ಗಢದಿಂದ ಟ್ರೈಬಲ್ ಆರ್ಟ್ ಮತ್ತು ವುಡನ್ ಮಾಸ್ಕ್.
ಹಾಂ ಹಾಂ
ಈ ವುಡನ್ ಮಾಸ್ಕ್ ಅಲ್ಲಿ ಆದಿವಾಸಿಗಳು ಇದನ್ನು ಇಟ್ಕೊಂಡು ಡ್ಯಾನ್ಸ್ ಮಾಡಲಿಕ್ಕೆ ಇರ್ಬೋದು, ಅಲ್ಲದಿದ್ದರೆ ಇದಕ್ಕೆ ಪೂಜೆ ಮಾಡಲಿಕ್ಕೆ ಇರ್ಬೋದು.
ಹಾಂ ಹಾಂ
ಇದರ ಮುಖದಲ್ಲಿ ಸಹ ತುಂಬ ಪ್ರಾಣಿಗಳುಂಟು ನೋಡಿ.
ಹ್ಞೂ
ಕೋಣ, ಗರುಡ, ಸಿಂಹ, ಮನುಷ್ಯ, ಕಪ್ಪೆ, ಚೇಳು ಎಲ್ಲ ಉಂಟು ನೋಡಿ.
ಹೌದು ಹೌದೌದು.
ಇದಕ್ಕೆ ಡೋಗ್ರಾ ಆರ್ಟ್ ಅಂತ ಹೇಳ್ತೇವೆ.
ಹಾಂ ಹಾಂ
ಇದನ್ನು ಬೂದಿ ಮತ್ತು ಮಣ್ಣಲ್ಲಿ ಆಕಾರ ಮಾಡ್ಕೊಳ್ತಾರೆ.
ಹಾಂ
ನಂತರ ಇದಕ್ಕೆ ವ್ಯಾಕ್ಸ್ ಫಿನಿಶಿಂಗ್ ಮಾಡ್ತಾರೆ, ಮೇಣ.
ಹಾಂ
ನಂತರ ಅದರ ಮೇಲೆ ಮತ್ತೆ ಮಣ್ಣಿನಲ್ಲಿ ಕವರ್ ಮಾಡ್ತಾರೆ. ಈ ವ್ಯಾಕ್ಸ್ ಇದ್ದ ಜಾಗದಲ್ಲಿ ಎರಕ ಹಾಕ್ತಾರೆ, ಆಗ ವ್ಯಾಕ್ಸ್ ಕರೆಗೆ ಹೊರಗೆ ಬರ್ತದೆ, ಮೆಟಲ್ ಎಲ್ಲ ಕವರ್ ಆಗ್ತದೆ.
ಹೌದು. ಹಾಂ
ಇದನ್ನೆಲ್ಲ ಮಾಡುವಂಥದ್ದು ಕೈಯಿಂದಲೇ.
ಹಾಂ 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 ಈಗ ಹಾಂ
ಇದು ಶಾರ್ದುಲ್ ಅಂತೇಳಿ ನಿಮಗೆ ಶ್ರೀಲಂಕಾದ ಫ್ಲ್ಯಾಗಲ್ಲಿ ಸಿಂಬಲ್ ಬರೋದು ಇದುವೇ.
ಹೌದು ಹೌದು ಹೌದು. ಹ್ಞೂ
ಇದು ವಂಶವೃಕ್ಷ, ಫ್ಯಾಮಿಲಿ ಟ್ರೀ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ನೀವು ಅವತಾರ್ ಮೂವಿ ನೋಡಿದ್ರಾ?
ಹೌದೌದು
ಅದರಲ್ಲಿ ಒಂದು ಕುದುರೆ ಉಂಟು ಗೊತ್ತುಂಟಾ?
ಹೌದು.
ಈ ಬಸ್ತಾರ್ ಕುದುರೆಯನ್ನೇ ನೋಡಿ ಮಾಡಿದಂಥದ್ದು.
ಹಾಂ, ಇದು ಫಸ್ಟ್ ಮೇಣ ಎಲ್ಲ ಬಂದಾಗ ಆಮೇಲೆ ಇದು ಕವರ್ ಮಾಡಿರ್ತಾರೆ. ಆಚೆಯಿಂದ ಇದು ಹಾಕುವಾಗ ಮೇಣ ಕರೆಕ್ಟಾಗಿ ಹೋಗಿ ಆ ಶೇಪಿಗೆ ಕೂತ್ಕೊಳ್ತದೆ.
ಅಂದರೆ ಅಂದರೆ ಬೂದಿ ಮತ್ತು ಮಣ್ಣಲ್ಲಿ ಆಕಾರ ಮಾಡ್ಕೊಳ್ತಾರೆ ಇದರ ಆಕಾರ, ಅದರ ಮೇಲೆ ವ್ಯಾಕ್ಸ್ ಫಿನಿಶಿಂಗ್, ಆ ಡಿಸೈನ್ ಎಲ್ಲ.
ಹೌದು ಹೌದು. ಹಾಂ, ವ್ಯಾಕ್ಸಿನೇಷನ್. ಹ್ಞೂ ಹ್ಞೂ ಹ್ಞೂ
ನಂತರ ಅದರ ಮೇಲೆ ಮತ್ತೆ ಮಣ್ಣಿನಲ್ಲಿ ಕವರ್ ಆಗ್ತಾ ಕವರ್ ಮಾಡ್ತಾರೆ.
ಹ್ಞೂ
ಈ ವ್ಯಾಕ್ಸ್ ಇದ್ದ ಜಾಗದಲ್ಲಿ ಎರಕ ಹಾಕ್ತಾರೆ, ಇದನ್ನು ಕರಗಿಸಿ ಹಾಕಿದಾಗ ವ್ಯಾಕ್ಸ್ ಕರಗಿ ಹೊರಗೆ ಬರ್ತದೆ, ಮೆಟಲ್ ಎಲ್ಲ ಕವರ್ ಆಗ್ತದೆ.
ಎರಕಾಗ್ತದೆ. ಹೌದೌದು.
ಇದರ ಒಳಗೆ ಮಣ್ಣುಂಟು.
ಹಾಂ, ಒಳಗೆ ಮಣ್ಣು. ಹೌದೌದು. ಭಾರಿ ಕೆಲಸ ಉಂಟಾ ಆ ಟೈಮಲ್ಲಿ ಅಷ್ಟು ಐಡಿಯಾ ಉಪಯೋಗಿಸ್ಯಾರ.
ಹ್ಞೂ ಈ ಬಸ್ತಾರಲ್ಲಿ ಈಗಲೂ ಸಹ ಎರಡು ಫ್ಯಾಮಿಲಿ ಉಂಟಂತೆ ಅದನ್ನು ಮಾಡುವವರು.
ಹೌದಾ? ಹಾಂ ಹಾಂ. ಓ
ಇದರಲ್ಲಿ ಕಳ್ಳು ತೆಗಿತಾರೆ ಮತ್ತು ಬೊಂಡಲ್ಲಿ ಪೌಡ್ರ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಇದರ ವಿಶೇಷತೆ ಏನು ಗೊತ್ತುಂಟಾ?
ಹಾಂ
ಬೆಳೆಯುವಾಗ ಗೊನೆಗಳು ಮೇಲೆ ಹೋಗುವಂಥದ್ದು, ಸಾಯುವಾಗ ಗೊನೆಗಳು ಕೆಳಗೆ ಬರುವಂಥದ್ದು. ಈಗ ಮರ ಸಾಯ್ತಾ ಉಂಟು, ಹಾಂ, ಕೆಳಗೆ ಕೆಳಗೆ ಬಂದು ಮರ ಸಾಯ್ತದೆ.
ಹಾಂ ಅದೇ ಗೊನೆ ಕೆಳಗೆ ಉಂಟು. ಓ, ಅದರಲ್ಲೇ ಗೊತ್ತಾಗ್ತದಲ್ಲ.
ಹಾಂ, ಅಂದರೆ ಇದೆಲ್ಲ ಪ್ರಕೃತಿಯ ವಿಸ್ಮಯಗಳು.
ಹೌದು. ಅಲ್ಲ, ಶೆಣೈಯವರಿಗೆ ಕೃಷಿಯಲ್ಲಿ ಕೂಡ ಸ್ವಲ್ಪ ಆಸಕ್ತಿ ಇತ್ತ ಅಂತಲ್ಲ, ಇಷ್ಟು ಡಿಫ್ರೆಂಟ್ ಮರಗಳನ್ನು ಸಹ ಅವರು ಎಲ್ಲ ಮೇಂಟೈನ್ ಮಾಡ್ಯಾರ ಅಂತ ಹೇಳಿದ್ರೆ.
ಹಾಂ, ಅವರೆಲ್ಲ ಇದರ ಬಗ್ಗೆ ಎಲ್ಲವನ್ನು ಇದು ಮಾಡಿದ್ದಾರೆ ಅವರು.
ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ನಡೆಯೋ ದೈವಾರಾಧನೆಯ ಒಂದು ಸಣ್ಣ ಭಾಗವನ್ನ ನೀವು ಈಗಾಗಲೇ ಕಾಂತಾರ ಸಿನಿಮಾದಲ್ಲಿ ನೋಡಿರ್ತೀರ. ನಿಮಗೇನಾದ್ರೂ ಈ ಆಚರಣೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂದ್ರೆ ನೀವು ಈ ಮ್ಯೂಸಿಯಂಗೆ ಬರಲೇಬೇಕು.
ಇದು ನಮ್ಮದು ಕರಾವಳಿ ಭಾಗದ ದೈವಾರಾಧನೆಗೆ ಸಂಬಂಧಪಟ್ಟದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರತಿ ಒಂದು ದೈವಗಳಿಗೆ ಒಂದೊಂದು ಹೆಸರಿರ್ತದೆ, ಒಂದೊಂದು ಕಥೆಗಳಿರ್ತದೆ.
ಹೌದು.
ಇದು ಅಡಕತ್ತಾಯ ದೈವ ಅಂತೇಳಿ ಹಿರಡ್ಕದ್ದು ಅಲ್ಲಿ ವಸ್ತು ಮಾಡಿದ್ದಾರೆ, ಅದನ್ನು ಇಲ್ಲಿ ತಂದಿಟ್ಟದ್ದು.
ಹಾಂ ಹಾಂ ಹಾಂ, ನಾಗಬನ.
ಇದು ನಾಗಬನ. ಹಾಂ,
ಹಾಂ ಹಾಂ
ನಾಗಬನ ಎಂಬುದು ಕರಾವಳಿ ಭಾಗಗಳಲ್ಲಿ ಸರ್ಪವನ್ನು ಪೂಜಿಸಲು ಗುರುತಿಸಲಾದ ಪ್ರದೇಶವಾಗಿದೆ.
ಇದು ಕೇಚರಾಹುತರ್ ಅಂತೇಳಿ, ಅದಕ್ಕೆ ಒಂದು ಸಾವಿರ ವರ್ಷ ಮೇಲೆ ಆಗಿರ್ಬೋದು.
ಹಾಂ
ಇನ್ನು ಹೈಟ್ ಇತ್ತು, ಕಾಲುಗಳು ಗೆದ್ದಲು ತಿಂದು ಹೋದದ್ದು.
ಹಾಂ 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 ಹಾಂ.
ಮತ್ತು ಇಲ್ಲಿ ದೈವಗಳು ಉಂಟು, ಅದೆಲ್ಲ ಈಗ ಕೆಲಸ ಆಗ್ತಾ ಉಂಟು, ಅದರದ್ದು ರಿಪೇರಿ ಎಲ್ಲ.
ಇದೆಲ್ಲ ಈಗ ತುಳುನಾಡಲ್ಲಿ ಆಚರಣೆ ಮಾಡುವಂಥ ದೈವಗಳದ ಇದು?
ಹಾಂ, ತುಳುನಾಡು ಅಂತ. ಇದು ನಂದಿಕೋಣ, ಅದು ಜಟ್ಟಿಗ, ಹಾಗೆ ವೀರಭದ್ರ, ಕಲ್ಕುಡ, ಬಬ್ಬರಿಯ, ಅದೆಲ್ಲ ಮೂರ್ತಿಗಳು ಇದೆಲ್ಲ ಉಂಟು.
ಹೌದೌದು. ಹಾಂ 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 ಹಾಂ. ಬೊಬ್ಬರಿಯ. ಹಾಂ
ಇದು ಗರಡಿ ಮನೆ ಅಂತೇಳಿ ಮುಂಚಿನ ಕಾಲದಲ್ಲಿ ಕುಸ್ತಿ ಮಾಡುವಂಥ ಜಾಗಗಳು, ಮತ್ತು ಸತ್ಯ ಧರ್ಮ ನ್ಯಾಯ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂಥ ಜಾಗ ಎಲ್ಲ ಇದುವೇ.
ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ.
ಅಲ್ಲೊಂದು ಗ್ಲಾಸ್ ಉಂಟು ನೋಡಿ, ಅದರ ಒಳಗೆ ಎರಡು ಆ್ಯಂಟೆನಾಗಳು ಉಂಟು, ಕಾಪರ್.
ಹೌದು. ಹಾಂ ಹಾಂ
ಅಂದರೆ ಇದು ವರ್ಷಾನುಗಟ್ಟಲೆ ಪೂಜೆ ಆದ ಮೂರ್ತಿಗಳು.
ಹಾಂ
ಇದನ್ನು ವಿಸರ್ಜನೆ ಮಾಡಲಿ ಏನೇ ಮಾಡಲಿ ಒಂದು ಫೈವ್ ಪರ್ಸೆಂಟ್ ಆದರೂ ಎನರ್ಜಿ ಪವರ್ ಇರ್ತದೆ.
ಹಾಂ
ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ನಿಮಗೆ ಪಾಸಿಟಿವ್ ಏನು ತೊಂದರೆ ಇಲ್ಲ, ನೆಗೆಟಿವ್ ಪವರ್ ಕೆಲ ಹೊತ್ತಿಗೆ ಕೆಲವು ಸಮಸ್ಯೆ ಆಗ್ತದೆ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಇಲ್ಲಿ ಆ್ಯಂಟೆನಾ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಏನೇ ಪವರ್ ಲೀಕೇಜ್ ಆದರೂ ಅದು ಅರ್ಥ ಮಾಡ್ಕೊಳ್ತದೆ. ಅದಕ್ಕೆ ವೇದಿಕ್ ಸಿಸ್ಟಮ್ ಅಂತ ಹೇಳ್ತೇವೆ ನಾವು.
ಓಹೋ ಹೋ ಹೋ ಹೋ. ಇದು ಈಗಿನ ಕಾಲದ ಸಿಸ್ಟಮ್ ಅಥವಾ?
ಹಾಂ, ಈಗ ಈಗಿನ ಈಗ ಇದಕ್ಕೆ ಸೆಟ್ಟಿಂಗ್ ಮಾಡಿದಂಥದ್ದು.
ಹಾಂ, ಈಗ ಇದಕ್ಕೆ ಮಾಡಿದ್ದು. Okay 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 okay.
ಅಂದರೆ ಮತ್ತೊಂದೇನಂತ ಹೇಳಿದರೆ, ನಾವು ಮನೆ ಕಟ್ಟುವಾಗ ಹಳೆ ಮನೆಯ ಮರಗಳನ್ನು ನಾವು ಹೊಸ ಮನೆಗೆ ಹಾಕಬಾರ್ದು ಅಂತ ಹೇಳ್ತಾರೆ.
ಹಾಂ, ಹೇಳ್ತಾರೆ. ಹೌದು.
ಯಾಕೆ ಗೊತ್ತುಂಟಾ?
ಹ್ಞೂ.
ಮರಗಳಿಗೆ ಒಂದು ಸಿಸ್ಟಮ್ ಉಂಟು, ನೀವು ಏನೇ ಮಾತಾಡಿದನ್ನು ಅದು ಅಬ್ಸರ್ವ್ ಮಾಡ್ಕೊಳ್ತದೆ.
ಹಾಂ. ಓಹೋ ಹೋ.
ನಂತರ ಇನ್ನೊಂದು ಕಡೆ ಹೋದಾಗ ಅಲ್ಲಿ ಬಿಟ್ಟು ಕೊಡ್ತದೆ. ಅಲ್ಲಿ ಒಳ್ಳೆಯದು ನಡಿಬೋದು, ಕೆಟ್ಟದ್ದು ನಡಿಬೋದು.
ಓಕೆ.
ಅದಕ್ಕೋಸ್ಕರ ಹಳೆ ಮರಗಳನ್ನು ಹಾಕಬಾರ್ದು ಅಂತ ಹೇಳುವಂಥದ್ದು.
ಓ ಓಕೆ. ಕೆಲವರು ಕಮ್ಮಿಗೆ ಸಿಗ್ತದೆ ಅಂತ ತಂದು ಹಾಕ್ತಾರೆ ನೋಡಿ.
ಹಾಂ, ಹಾಕ್ತಾರೆ.
ಇದರಲ್ಲಿ ಎಷ್ಟೊಂದು ಇದಿದೆ.
ಇದು ಮಂದಾರ ಪುಷ್ಪ. ಇದಕ್ಕೆ ಮತ್ತೊಂದು ಹೆಸರು ಅಂತ ಹೇಳಿದರೆ ಬಸವನ ಪಾದ ಅಂತ ಹೇಳ್ತೇವೆ.
ಮಂದಾರ ಪುಷ್ಪ. ಹಾಂ ಹಾಂ
ಯಾಕಂತ ಹೇಳಿದ್ರೆ ಈ ಎಲೆಯ ಶೇಪ್ ನೋಡಿ, ಬಸವನ ಕಾಲಿನ ಹಾಗೆ ಉಂಟಲ್ಲ, ಅದಕ್ಕೋಸ್ಕರ ಬಸವನ ಪಾದ ಅಂತೇಳಿ.
ಹಾಂ. ಕಾಲಿನ ಪಾದ ಗುರುತು. ಹೌದು. ಹಾಂ ಹಾಂ ಹಾಂ
ಇದು ನಂದಿಕೇಶ್ವರ.
ಹಾಂ. ದೇವಸ್ಥಾನದಾಗೆ ಇದು.
ಹಾಂ, ನಂದಿಕೇಶ್ವರ.
ಹಾಂ. Okay okay.
ಇದು ವಿಷ್ಣು ಮಂದಿರ, ಕೇರಳ ಮತ್ತು ಕರ್ನಾಟಕ ಬಾರ್ಡ್ರಿಂದ ವಿಷ್ಣು ಮಂದಿರ.
ಹ್ಞೂ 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 ಹ್ಞೂ.
ಬಿಳಿ ಕಲ್ಲಿನ ಅಡಿಪಾಯದ ಮೇಲೆ ಕೆಂಪು ಕಲ್ಲಿನ ಆಕಾರ, ಸುತ್ತ ಮರದ ಕೆತ್ತನೆ, ಮೇಲ್ಭಾಗದಲ್ಲಿ ಹಂಚು, ಇವೆಲ್ಲದರ ಮಧ್ಯಭಾಗದಲ್ಲಿ ಮೂರು ಶತಮಾನದಷ್ಟು ಹಳೆಯದಾದ ಮಹಾವಿಷ್ಣುವಿನ ಕಲ್ಲಿನ ವಿಗ್ರಹ ದೇವಾಲಯಕ್ಕೆ ವಿಶಿಷ್ಟ ಸೊಬಗನ್ನ ನೀಡುತ್ತೆ.
ಮುಂಚಿನ ಕಾಲದಲ್ಲಿ ದೈವ ದೇವಸ್ಥಾನಗಳಿಗೆ ದೊಡ್ಡ ಕಳಶ ಇಡ್ತಿದ್ದೆವು, ಈಗ ನಾವು ಸಣ್ಣದಿಡ್ತೇವೆ ಚಿನ್ನದ್ದು.
ಹಾಂ ಹೌದು. ಹಾಂ. ಹ್ಞೂ.
ಮುಂಚಿನ ಕಾಲದಲ್ಲಿ ದೊಡ್ಡ ದೊಡ್ಡ ಕಲಶಗಳು.
ಹೌದು.
ಯಾಕೆ ಗೊತ್ತುಂಟ?
ಹಾಂ.
ಯಾಕಂತ ಹೇಳಿದ್ರೆ ಮುಂಚಿನ ಕಾಲದಲ್ಲಿ ಒಂದು ಊರಿ ಊರಿಗೆ ಒಂದು ಭತ್ತದ ತಳಿ ಇರ್ತದೆ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ.
ಹಾಂ. ಹಾಂ.
ಅತಿವೃಷ್ಟಿ ಅಂತೇಳಿದ್ರೆ ಆ ಬೀಜ ಹಾಕಿದಾಗ ಮಳೆ ಬಂದು ಆ ಬೀಜ ಎಲ್ಲ ನಾಶ ಆಗಿ ಹೋಗ್ತದೆ.
ಹೌದು.
ಮತ್ತೊಂದು ಅನಾವೃಷ್ಟಿ ಅಂತ ಹೇಳಿದ್ರೆ ಬೀಜ ಹಾಕಿದಾಗ ಮಳೆ ಬಾರದೆ ಆ ಬೀಜ ಎಲ್ಲ ನಾಶ ಆಗಿ ಹೋಗ್ತದೆ.
ಹೌದು.
ನಿಮಗೆ ಎಲ್ಲೂ ಬೀಜ ಸಿಗದಾಗ ಅದರಲ್ಲಿ ಸ್ಟೋರ್ ಮಾಡಿರ್ತಾರೆ. ಆ ಬೀಜವನ್ನು ಹಾಕಿ ಮತ್ತೆ ಇಂಪ್ರೂವ್ಮೆಂಟ್ ಮಾಡುವಂಥದ್ದು. ಈಗ ನಾವು ನವಧಾನ್ಯಗಳನ್ನು ಅದಕ್ಕೆ ಪ್ರೋಕ್ಷಣೆ ಮಾಡ್ತೇವೆ, ಆದರೆ ಯಾವುದೇ ಸ್ಟೋರೇಜ್ಗಳನ್ನು ನಾವು ಮಾಡುವುದಿಲ್ಲ.
ಓಹೋ ಹೋ ಹೋ. ಹೌದೌದು. ಮಾಡುದಿಲ್ಲ ಮಾಡುದಿಲ್ಲ. ಈಗ ಸಹ ಪೂಜೆ ಮಾಡುವ ದಾರಂದದ ಕೆಳಗೆ ಇಡುದು ಆ ಥರ ಎಲ್ಲ ಉಂಟಲ್ಲ ಸಿಸ್ಟಮ್.
ಹಾಂ, ಎಲ್ಲ ಉಂಟು, ಆದರೆ ಪ್ರೋಕ್ಷಣೆ ಮಾತ್ರ ಮಾಡ್ತೇವೆ ನಾವು, ಆದರೆ ಸ್ಟೋರೇಜ್ಗಳನ್ನು ಎಲ್ಲಿಯೂ ಮಾಡೋದಿಲ್ಲ ನಾವು.
ಹಾಂ ಹಾಂ ಹಾಂ. ಹೌದು.
ಇದು ಹಂಗಾರಕಟ್ಟೆ ಬಣ್ಸಾಲೆ ಮನೆ ಅಂತೇಳಿ. ಹಂಗಾರಕಟ್ಟೆ ಅಂತೇಳಿದ್ರೆ ನಮ್ಮದು ಬ್ರಹ್ಮಾವರ ಪಕ್ಕದಲ್ಲಿ ಬರ್ತದೆ.
ಹಾಂ ಹಾಂ.
ಆಗಿನ ಕಾಲದ ಟ್ರೇಡಿಂಗ್ ಸೆಂಟರ್ ಇದು.
ಟ್ರೇಡಿಂಗ್ ಸೆಂಟರ್. ಹಾಂ ಹಾಂ ಹಾಂ.
ಹಾಂ, ಅಂದರೆ ಶಿಪ್ಪಲ್ಲಿ ಬಂದ ವಸ್ತುಗಳನ್ನು ದೋಣಿ ಮೂಲಕ ತಂದು ಇಲ್ಲಿ ವ್ಯಾಪಾರ ಮಾಡುವಂಥದ್ದು.
ಹಾಂ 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 ಹಾಂ.
ಈ ಬಾಂಬೆಯಲ್ಲಿ ಬಂದ ವಸ್ತುಗಳನ್ನು ಇಲ್ಲಿ ತಗೊಂಡು ಬಂದು ಇಲ್ಲಿ ವ್ಯಾಪಾರ ಮಾಡುವಂಥದ್ದು.
ಹಾಂ ಹಾಂ. ಹಾಂ ಹಾಂ.
ಇದು ಉಪ್ಪು ಸ್ಟೋರೇಜ್ ಮಾಡಲಿಕ್ಕೆ ತಾಳಿಬೊಂಡದ ಮರದ ಬುಡ.
ಹಾಂ, ಮರದ್ದಲ್ಲ ಅದು?
ಹಾಂ, ಮರ ತಾಳಿಬೊಂಡ ಮರದ ಬುಡ ಉಪ್ಪು ಸ್ಟೋರೇಜ್ ಮಾಡಲಿಕ್ಕೆ.
ಬುಡ. ಹಾಂ ಹಾಂ. ಓಕೆ.
ಇದು ಅವರದ್ದು ವ್ಯಾಪಾರ ಕೇಂದ್ರ.
ವ್ಯಾಪಾರ ಕೇಂದ್ರ. ಹಾಂ.
ಮತ್ತೊಂದೇನಂತ ಹೇಳಿದರೆ, ನಮ್ಮ ಕಾಳು ಮೆಣಸಿಗೆ ಎಷ್ಟು ಡಿಮಾಂಡ್ ಇತ್ತು ಅಂತ ಹೇಳಿದರೆ, ಪೋರ್ಚುಗೀಸ್ ಕಾಲದಲ್ಲಿ ನಾವು ಇಲ್ಲಿಂದ ಗ್ರೀಕಿಗೆ ಕಾಳು ಮೆಣಸು ಕಳಿಸುವುದಂತೆ.
ಹ್ಞೂ ಹ್ಞೂ. ಗ್ರೀಕಿಗೆ?
ಹಾಂ, ಒಂದು ಕೆ ಜಿ ಕಾಳು ಮೆಣಸು ಕಳಿಸಿದರೆ ಒಂದು ಕೆ ಜಿ ಚಿನ್ನ ಎಕ್ಸ್ಚೇಂಜ್.
ಓಹೋ. ಶಾ ಶಾ. ಹಾಂ.
ಹಾಗಾಗಿ ಈಗಲೂ ಸಹ ನಿಮಗೆ ಗ್ರೀಕ್ ಕಾಯಿನಲ್ಲಿ ಕಾಳು ಮೆಣಸಿನ ಚಿತ್ರ ಉಂಟಂತೆ.
ಹೌದಾ? ಹಾಂ ಹಾಂ.
ಮತ್ತೊಂದು ಏನಂತ ಹೇಳಿದರೆ, ನಮ್ಮ ಕಾಳು ಮೆಣಸಿಗೆ ಎಷ್ಟು ಡಿಮಾಂಡ್ ಇತ್ತು ಅಂತ ಹೇಳಿದರೆ, ಯಾವುದೊಂದು ಆಸ್ಥಾನದಲ್ಲಿ ಕೆಲಸದ ಆಕೆ ಕಾಳು ಮೆಣಸು ಕದ್ದುಕೊಂಡು ಹೋಗ್ತಾಳೆ.
ಹಾಂ ಹಾಂ
ಒಂದು ಮುಷ್ಟಿ ಕದ್ದುಕೊಂಡು ಹೋದಾಗ ದ್ವಾರಪಾಲಕ ನಿಲ್ಲಿಸ್ತಾನೆ.
ಹಾಂ
ನಿಲ್ಲಿಸಿದಾಗ ಆ ಕಾಳು ಮೆಣಸು ಚೆಲ್ಲಿ ಹೋಗ್ತದೆ.
ಹಾಂ
ಅವಳಿಗೆ ಶಿಕ್ಷೆ ಏನು ಗೊತ್ತುಂಟಾ?
ಹಾಂ.
ಘೋರ ಶಿಕ್ಷೆ. ಒಂದು ಕೈ ಕಡಿಯೋದು, ಒಂದು ಕುತ್ತಿಗೆ ಕಡಿಯೋದು.
ಕಾಳು ಮೆಣಸಿಗೋಸ್ಕರ.
ಕ ಕಾ ಕಡಿದಾಗ ಆ ಕಾಳು ಮೆಣಸಿನ ಮೇಲೆ ರಕ್ತ ಚೆಲ್ಲಿ ಹೋಗ್ತದೆ ಅಂದೆ.
ಹಾಂ ಹಾಂ.
ನಂತರದಲ್ಲಿ ಆ ಕಾಳು ಮೆಣಸನ್ನು ಶುಚಿ ಮಾಡಿ ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡ್ತಾರಂತೆ. ಹಾಗಾದರೆ ನಮ್ಮ ಕಾಳು ಮೆಣಸಿಗೆ ಎಷ್ಟು ಡಿಮಾಂಡ್ ಇತ್ತಂತೇಳಿ ನೀವು ಲೆಕ್ಕ ಹಾಕಿ.
ಎಷ್ಟು ವ್ಯಾಲ್ಯೂ ಉಂಟು.
ಇದು ಅವರದ್ದು ವ್ಯಾಪಾರ ಕೇಂದ್ರ.
ಹಾಂ
ಇದು ಲೆಕ್ಕಾಚಾರಗಳು, ಇದು ತೂಕ ಮೆಜರ್ಮೆಂಟ್.
ಹಾಂ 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 ಹಾಂ. ತೂಕ. ಓಕೆ.
ಮನೆಯ ಮುಂಭಾಗದ ಎರಡೂ ವಿಭಾಗಗಳಲ್ಲಿ ಗ್ರಾಹಕರೊಂದಿಗೆ ವ್ಯಾಪಾರ ವಹಿವಾಟುಗಳನ್ನು ನಡೆಸಲಾಗುತ್ತಿತ್ತು. ಸರಕುಗಳ ಪ್ರದರ್ಶನ ಮತ್ತು ಸಂಗ್ರಹವು ಚೌಕಿಯ ಅಂಗಳದ ಎಡ ಮತ್ತು ಬಲಭಾಗದಲ್ಲಿ ಇರುತ್ತಿತ್ತು. ವ್ಯಾಪಾರಿಯು ಅಂಗಳದ ಹಿಂದಿನ ಭಾಗವನ್ನು ತನ್ನ ನಿವಾಸವನ್ನಾಗಿ ಮಾಡಿಕೊಂಡು ಅಲ್ಲಿ ವಾಸಿಸುತ್ತಿದ್ದರು.
ನಿವಾಸದ ಮೇಲಿರುವ ಮೊದಲ ಮಹಡಿಯ ಸಭಾಂಗಣದಲ್ಲಿ ದೂರದ ಪ್ರದೇಶಗಳಿಂದ ಈ ಮನೆಗೆ ಭೇಟಿ ನೀಡುವ ವ್ಯಾಪಾರಿಗಳಿಗೆ ವಿಶ್ರಾಂತಿ ಪಡೆಯಲು ವ್ಯವಸ್ಥೆ ಮಾಡಲಾಗುತ್ತಿತ್ತು.
ಇವರ ಶ್ರೀಮಂತಿಕೆಯನ್ನು ತೋರಿಸುವಂಥದ್ದು ಈ ಕಂಬದ ಕೆತ್ತನೆಯ ಮೂಲಕ.
ಓ
ಆಗಿನ ಕಾಲದಲ್ಲಿ ಆ ಕಂಬಗಳನ್ನು ನೋಡಿ ಅವುಗಳ ಅವರ ಶ್ರೀಮಂತಿಕೆಯನ್ನು ತೋರಿಸ್ತಿದ್ರು.
ಹ್ಞೂ
ಮತ್ತೊಂದೇನಂತ ಹೇಳಿದ್ರೆ, ಮುಂಚಿನ ಕಾಲದಲ್ಲಿ ಒಂದು ಮನೆಗಳಿಗೆ ಹೆಣ್ಣು ಹೇಗೆ ಕೊಡ್ತಿದ್ರು, ಹೇಗೆ ಕೊಟ್ಟಿರ್ಬೋದು?
ಹ್ಞೂ ಹ್ಞೂ ಹ್ಞೂ
ನಾವೀಗ ಕಾರು, ಬೈಕ್, ಫ್ಲ್ಯಾಟ್ ನೋಡಿ ಹೆಣ್ಣು ಕೊಡ್ತೇವೆ.
ಹೌದು.
ಆಗಿನ ಕಾಲದಲ್ಲಿ ಹೇಗೆ?
ಕಂಬ ನೋಡಿಯಾ?
ಹಾಂ ಹಾಂ ಭತ್ತದ ತಿರಿ ಉಂಟಲ್ಲ, ಕಣಜ, ಅದನ್ನು ನೋಡಿ ಮತ್ತು ಹುಲ್ಲಿನ ಮೂಟೆ ನೋಡಿದರೆ ಅವರು ಅವರಿಗೆ ಎಷ್ಟು ಬೇಸಾಯ ಉಂಟು ಅಂತೇಳಿ ಗೊತ್ತಾಗ್ತದೆ.
ಹಾಂ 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 ಓಕೆ. ಹಾಂ, ಶ್ರೀಮಂತಿಗೆ ಅದರಲ್ಲಿ ಗೊತ್ತಾಗ್ತಿತ್ತು.
ಹಾಗಾಗಿ ಹಾಂ ಹಾಗಾಗಿ ಆ ಹುಲ್ಲಿನ ಮೂಟೆ ನೋಡಿ ಹೆಣ್ಣು ಕೊಡ್ತಿದ್ರು.
ಸರಿ ಸರಿ. <laughs>